ಈ ಬಿಟ್ಟಿ ಭಾಗ್ಯಗಳಿಂದ ದೇಶದ ಅಭಿವೃದ್ಧಿ ಸಾಧ್ಯ ಇಲ್ಲ. ಜನರಿಗೆ ಒಂದು ವರ್ಷದಲ್ಲೇ ಅಸಮಾಧಾನ ಆರಂಭ ಆಗಿದೆ. ಈ ಥರದೆಲ್ಲ ವ್ಯವಸ್ಥೆಗಳಿಂದ ದೇಶ ದಿವಾಳಿ ಆಗ್ಬೋದು ಹೊರತು ದೇಶದ ಏಳಿಗೆ ಅಸಾಧ್ಯ. ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿನಲ್ಲಿ ಬರುವಂತಹ ಪ್ರಜ್ಞಾವಂತರು ಪ್ರತಿಯೊಬ್ಬರೂ ಸಹ ದೇಶದ ಸುಭದ್ರತೆಗೋಸ್ಕರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಲಿ, ನರೇಂದ್ರ ಮೋದಿಯವರ ಜೊತೆಗಿನ ಒಂದು ತಂಡಕ್ಕೆ ಇವರು ಒಬ್ಬರು ಸದಸ್ಯರಾಗಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಪ್ರಜ್ಞಾವಂತರು, ಇವರು ಹೋದ್ರೆ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ ಅಂತ ಹೇಳಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಒಲವನ್ನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಈ ಬಾರಿ ಜನತೆಯು ತೋರಿಸಿದೆ. ಕೇವಲ nelamangala ಒಂದಲ್ಲ, ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಏನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಉದಾಹರಣೆಗೆ ಹೇಳೋದಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇವತ್ತಿಗೆ ಆ ಭಾಗ್ಯ ಈ ಗ್ಯಾರಂಟಿಗಳು ಅಂದ್ಕೊಂಡು ಸರ್ಕಾರನ ಮಾಡಲು ಹೊರಟಿರುವಂತಹ ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಿಗೆ ಒಂದು ವರ್ಷದಲ್ಲೇ ಅಸಮಾಧಾನ ಆರಂಭ ಆಗಿದೆ. ಈ ಬಿಟ್ಟಿ ಭಾಗ್ಯಗಳಿಂದ ದೇಶದ ಅಭಿವೃದ್ಧಿ ಸಾಧ್ಯ ಇಲ್ಲ. ದೇಶದ ಅಭಿವೃದ್ಧಿ ಆಗ್ಬೇಕು ಅಂತಂತಂದ್ರೆ ನಿರುದ್ಯೋಗ ಹೋಗಿ ಉದ್ಯೋಗಗಳ ಸೃಷ್ಟಿ ಆಗ್ಬೇಕು, ಶಿಕ್ಷಣದಲ್ಲಿ ಕ್ರಾಂತಿ ಆಗ್ಬೇಕು, ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೇಕು. ಇಂಥ ವ್ಯವಸ್ಥೆಗಳನ್ನ ಬಿಟ್ಟು ಇವರು ಕೇವಲ ಮನೆ ಮಂದಿಗೆ ಅಥವಾ ಗೃಹಲಕ್ಷ್ಮಿ ಹೆಸರಲ್ಲಿ 2000 ಕೊಡುವಂಥದ್ದು, ಯುವ ನಿಧಿ ಹೆಸರಲ್ಲಿ 2000 ಕೊಡುವಂಥದ್ದು, 3000 ಕೊಡುವಂಥದ್ದು, ಎಲೆಕ್ಟ್ರಿಸಿಟಿ ಬಿಲ್ ಕಡಿಮೆ ಮಾಡುವಂಥದ್ದು, ಈ ಥರದೆಲ್ಲ ವ್ಯವಸ್ಥೆಗಳಿಂದ ದೇಶ ದಿವಾಳಿ ಆಗ್ಬೋದು ಹೊರತು ದೇಶದ ಏಳಿಗೆ ಅಸಾಧ್ಯ. ಇದನ್ನೆಲ್ಲ ಅರಿತಂತ ಜನ ಇವತ್ತಿಗೆ ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿಲ್ಲ ಆಡಳಿತವನ್ನು ಕೊಡ್ಲಿಕ್ಕೆ, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗ್ಲಿ ಅಂತ ತೀರ್ಮಾನ ಮಾಡಿ ನರೇಂದ್ರ ಮೋದಿ ಅವರ ಪರವಾಗಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೂ ಕೂಡ ಜನತೆ ಉತ್ತಮವಾದ ಬೆಂಬಲವನ್ನು ತಂದಿದ್ದಾರೆ. ಲೋಕಸಭೆಯಲ್ಲಿ nelamangala ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನ ಭಾರತೀಯ ಜನತಾ ಪಾರ್ಟಿ ಪಡ್ಕೊಳ್ಳಿಕ್ಕೆ ನಾನಾ ಕಾರಣಗಳಿದೆ. ಅದರಲ್ಲಿ ಬಹುಮುಖ್ಯವಾಗಿ ನಮ್ಮ ನಾಯಕರಾದಂತಹ ಮಾಜಿ ಶಾಸಕರಾದಂತಹ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು, ಮಾಜಿ ಶಾಸಕರಾದಂತಹ ಎಂ ವಿ ನಾಗರಾಜುರವರು, ಈ ಕ್ಷೇತ್ರದ ಜವಾಬ್ದಾರಿಯನ್ನು ಹೊತ್ತಂತಹ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಇ ಕೃಷ್ಣಪ್ಪನವರು, ನಂತರ ಜಿಲ್ಲಾಧ್ಯಕ್ಷರಾದಂತಹ ರಾಮಕೃಷ್ಣಪ್ಪನವರು, ಸಪ್ತಗಿರಿ ಶಂಕರ್ ನಾಯಕ್ ಅವರು, ತಾಲೂಕು ಅಧ್ಯಕ್ಷರುಗಳಾದಂತಹ ತಿಮ್ರಾಯಣ್ಣನವರು, ಜಗದೀಶ್ ಚೌಧರಿ ಅವರು, ಎಲ್ಲ ಹೋಬಳಿ ಭಾಗದ ಎಲ್ಲ ಮುಖಂಡರುಗಳು ಕೂಡ ಈ ಬಾರಿ ಈ ಚುನಾವಣೆಯನ್ನು ಪ್ರತಿಷ್ಠೆಯನ್ನಾಗಿ ತಗೊಂಡು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಈ ನಮ್ಮ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು ಅಥವಾ ಎಂ ವಿ ನಾಗರಾಜುರವರ ಅನುಭವ ಏನಿತ್ತು, ಇಲ್ಲಿನವರೆಗೂ ಈ ಕ್ಷೇತ್ರದ ಮೂಲ ನೆಲೆ ಜಲ ಎಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ರಿಗೂ ಎಲ್ಲ ಜನಗಳ ನಾಡಿ ಮಿಡಿತ ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಅವ್ರು ಇಲ್ಲಿನ ಸ್ಥಳೀಯರಾದಿದ್ರಿಂದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ಓಬ್ಳಾಪುರದವರು, ಡಾಕ್ಟರ್ ಎಂ ವಿ ನಾಗರಾಜರವರು ಮಾರ್ಗೋನಹಳ್ಳಿಯವರು. ಹಾಗಾಗಿ ಸ್ಥಳೀಯ ನಾಯಕರು ಇಬ್ಬರು ಕೂಡ ಜೊತೆಗೂಡಿ ಸಂಘಟನೆ ಮಾಡಿದ್ರಿಂದ ಸಾಕಷ್ಟು ಒಳ್ಳೆ ರೀತಿಯ ಫಲಿತಾಂಶ ನಮಗೆ ಸಿಕ್ತು ಅಂತ ನಾನು ಹೇಳ್ತೀನಿ ಸರ್. ಈ ನೋಡಿ, ಪ್ರತಿಪಕ್ಷಗಳ ಕೆಲಸ ಏನು ಅಂತಂದ್ರೆ ಆಡಳಿತ ಪಕ್ಷದಲ್ಲಿ ಇದ್ದಂತ ಪ್ರತಿಯೊಬ್ಬರೂ ಕೂಡ ಆಡಳಿತ ಪಕ್ಷದ ವಿರುದ್ಧವಾಗಿ ಕೂತ್ಕೊಂಡು ಮಾತನಾಡುವಂಥದ್ದು. ವಿಪಕ್ಷಗಳಲ್ಲಿ ಅವತ್ತಿನ ವಿಪಕ್ಷವಾಗಿದ್ದಂತಹ ಕಾಂಗ್ರೆಸ್ ಸರ್ಕಾರ ಕೂಡ ಅಪಪ್ರಚಾರವನ್ನ ಮಾಡಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಅವಹೇಳನ ಮಾಡುವಂತಹ ಪ್ರಯತ್ನವನ್ನು ಮಾಡ್ತು ಹೊರತು, ಕರೋನಾ ಎಂಬುದು ಕೇವಲ ಕರ್ನಾಟಕ ರಾಜ್ಯದಲ್ಲೇ ಬಂದಂತಹ ವ್ಯಾಧಿಯಲ್ಲ, ಇಡೀ ದೇಶದಲ್ಲಿ ವಿಶ್ವವ್ಯಾಪ್ತಿನಲ್ಲಿ ಬಂದಂತಹ ರೋಗ ಇದು. ಇಡೀ ದೇಶದಲ್ಲಿ ಎಲ್ಲ ಸರ್ವರಾಷ್ಟ್ರಗಳ ಪ್ರಧಾನಮಂತ್ರಿಗಳು ಕೂಡ ಈ ವಿಚಾರದಲ್ಲಿ ಜನರನ್ನ ಸಮಾಧಾನ ಪಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಇದು ಬಂದಂತ ಹೊಸ ಕಾಯಿಲೆ, ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಸಾವಿಗೀಡಾದ್ರಿಂದ ಡಾಕ್ಟರ್ ಕೆ ಸುಧಾಕರ್ ಅವರ ಜಾಗದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಆರೋಗ್ಯ ಸಚಿವರು ಅವತ್ತಿದ್ದಿದ್ರು ಕೂಡ ಇದೇ ಸಮಸ್ಯೆಯನ್ನ, ಇದೇ ಹೆಸರನ್ನು ತಗೋಬೇಕಾಗಿತ್ತು. ಆದ್ರೆ ಸತ್ಯಾಸತ್ಯತೆಗಳನ್ನು ನಾವು ಪ್ರಜ್ಞಾವಂತರು ಪರಾಮರ್ಶೆ ಮಾಡಿ ನೋಡಿದಾಗ ಸುಧಾಕರ್ ಅವರು ಪ್ರಜ್ಞಾವಂತರು. ಸುಧಾಕರ್ ಅವರಿಗೆ ಅವಕಾಶ ಕೊಡೋದ್ರಿಂದ ಭಾರತ ದೇಶದ ಸಮೃದ್ಧಿಗಾಗಿ ನಾವು ಒಬ್ಬ ಒಳ್ಳೆ ನಾಯಕರನ್ನ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಳಿಸ್ದಂಗೆ ಆಗುತ್ತೆ. ನಾವು ಒಂದು ವಿಚಾರದಲ್ಲಿ ನಮ್ಮ ಜನತೆ ಗೆಲುವಿನತ್ತ ದಾಪುಗಾಲನ್ನು ಹಾಕಿದ್ದಾರೆ ಸರ್. ನೋಡಿ, ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ದೇವೇಗೌಡ ಅಪ್ಪಾಜಿಯವರು, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕುಮಾರಣ್ಣನವರು ತಗೊಂಡಂತಹ ನಿಲುವು ಈ ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರವನ್ನು ಕೊಡ್ತು. ಭಾರತೀಯ ಜನತಾ ಪಾರ್ಟಿಯ ಯಶಸ್ವಿಯಲ್ಲಿ ಖಂಡಿತವಾಗಿಯೂ ಸಮಾನವಾದ ಪಾಲನ್ನ, ಅತಿ ಹೆಚ್ಚಿನ ಪಾಲನ್ನ ಇವತ್ತಿಗೆ ಜಾತ್ಯತೀತ ಜನತಾದಳ ಹೊತ್ಕೊಂಡಿದೆ ಅಂತ ನಾನು ಹೇಳ್ತೀನಿ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಅತಿ ಕೆಟ್ಟ ರಾಜಕಾರಣ ಆರಂಭ ಆಗಿತ್ತು. ಸಿಡಿಗಳನ್ನ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಜಾತ್ಯತೀತ ಜನತಾದಳದ ಕಾರ್ಯಕರ್ತರನ್ನ ಹಿಮ್ಮೆಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಜನತೆ ಇದನ್ನೆಲ್ಲ ನೋಡಿದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ಖಂಡಿತವಾಗಿಯೂ ನಮ್ಮ ನಾಯಕರ ಯಾರಾಗಿರ್ಬೇಕು ಅಂತ ಹೇಳಿ ನಮ್ಮೊಟ್ಟಿಗೆ ಬಹಳಷ್ಟು ಜನ ನಮ್ಮೊಟ್ಟಿಗೆ ಬಂದು ಮತ್ತೊಮ್ಮೆ ಜೆಡಿಎಸ್ ಪಕ್ಷವನ್ನ ಅತಿ ಹೆಚ್ಚು ಅಂಕಿಅಂಶಗಳಿಂದ ಬೆಳೆಸುವಂತ ಪ್ರಯತ್ನವನ್ನು ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಳಗ ವ್ಯಾಪ್ತಿನಲ್ಲಿ ಬರುವಂತದ್ದು, ಬೆಂಗಳೂರು ನಗರದಿಂದ ಕೇವಲ 22 ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು. ಅತಿ ಹೆಚ್ಚು ಕೈಗಾರಿಕೆ ಈಗಾಗಲೇ ಬೆಳೀತಾ ಇದೆ nelamangala ಅಥವಾ ದಾಬಸ್ಪೇಟೆ ವ್ಯಾಪ್ತಿನಲ್ಲಿ. ಈ ಕ್ಷೇತ್ರದಲ್ಲಿ ಅವಶ್ಯಕವಾಗಿ ಕಾರ್ಮಿಕರ ಪರವಾಗಿ ಒಂದು ESI hospital ಬೇಕಾಗುತ್ತೆ. ಶಿಕ್ಷಣಕ್ಕೋಸ್ಕರ ಯಾವುದಾದ್ರೂ ಒಂದು ಒಳ್ಳೆಯ ಸ್ನಾತಕೋತ್ತರ ಪದವಿಯನ್ನು ಪಡೆಯುವಂತ ಕಾಲೇಜನ್ನು ತರಬೇಕಾಗುತ್ತೆ. ಸಾರಿಗೆ ವ್ಯವಸ್ಥೆಯಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ಮಾಡಬೇಕಾಗುತ್ತೆ. ಇನ್ನಷ್ಟು ಸರ್ಕಾರದಿಂದ ಸಿಗುವಂತಹ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಿಕ್ಕೆ ಅವಕಾಶ ಇರುವಂತಹ ಎಲ್ಲಾ ಯೋಜನೆಗಳನ್ನು ತರುವಂತಹ ಸಾಮರ್ಥ್ಯ ಸುಧಾಕರ್ ಅವರಲ್ಲಿದೆ ಅಂತ ನಾನು ಹೇಳ್ತೀನಿ. ಸತತವಾಗಿ 2014ರಿಂದ ಮೂರನೇ ಅವಕಾಶ ತಗೊಳ್ತಾ ಇರುವಂತಹ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಯಾವುದೇ ಸಣ್ಣ ಕಪ್ಪು ಚುಕ್ಕಿ ಆದ್ರೂ ನಾವು ಇಲ್ಲಿನವರೆಗೂ ಕಂಡಿಲ್ಲ. ಅದಕ್ಕೆ ಪೂರ್ವದಲ್ಲಿದ್ದಂತಹ UPA ಸರ್ಕಾರದಲ್ಲಿ ಆ ಸಾಲು ಸಾಲು ಹಗರಣಗಳಿಂದಲೇ ಅವರು ತನ್ನ ಅಧಿಕಾರವನ್ನು ಕಳ್ಕೊಂಡು ನರೇಂದ್ರ ಮೋದಿ ಅವರ ದಕ್ಷತೆಗೋಸ್ಕರ ಇದು ಅವಕಾಶ ಅವರಿಗೆ ಕೊಟ್ಟಿರುವಂತದ್ದು. ಜನತೆ ಸತತವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ಈ ಏನು ಇಲ್ಲಿನವರೆಗೂ ಕೂಡ ಬಹಳಷ್ಟು ನಿಧಾನಗತಿಯಲ್ಲಿ ಆಗಿರುವಂತಹ ತಾವೇನು ಹೇಳಿದ್ರಿ ಎತ್ತಿನಹೊಳೆ ಯೋಜನೆ, ಅದು ಅನುಷ್ಠಾನ ಆಗಿ ಪೂರ್ಣ ಆಗುವಂತಹ ಭರವಸೆ ನಮ್ಮೆಲ್ಲರಲ್ಲೂ ಕೂಡ ಇದೆ. ಇಡೀ ಭಾರತ ದೇಶದಲ್ಲಿ ಇವತ್ತಿಗೂ ಕೂಡ ಸತತವಾಗಿ ಮೂರನೇ ಬಾರಿ ಭಾರತದ ದೇಶಕ್ಕಾಗಿ ನರೇಂದ್ರ ಮೋದಿ ಅವರಲ್ಲಿ ದೇಶದ ನಾಯಕತ್ವವನ್ನ ಹೊರಲಿಕ್ಕೆ ಸಮರ್ಥ ನಾಯಕತ್ವವನ್ನು, ಒಂದು ನಾಯಕತ್ವದ ಗುಣಗಳು, ಎಲ್ಲ ಗುಣಗಳು ಕೂಡ ನರೇಂದ್ರ ಮೋದಿ ಅವರಲ್ಲಿದೆ. ಹಾಗಾಗಿ ಇಡೀ ದೇಶದ ಜನ ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಪರವಾಗಿ ನಿಂತು ಅವರಿಗೆ ಸಾಕಷ್ಟು ಹೆಚ್ಚಿನ ಸಹಕಾರವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷ ಗೆಲ್ಲಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಕನಕರಾಜು, ವಕೀಲರು, nelamangala.
No donation, only admission. New Century School ನಮ್ಮಲ್ಲಿ 2024-25ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 24 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 11 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ 9986764009 ಮತ್ತು 6363759797.